ಪ್ರಯಾಣಿಸಿದ ಬಾಡಿಗೆ ಕಾರಿನಲ್ಲಿಯೇ ಹಣ ಹಾಗೂ ದಾಖಲೆಗಳಿದ್ದ ಬಾಕ್ಸ್ ಮರೆತು ಬಿಟ್ಟು ಬಂದಿದ್ದ ವ್ಯಕ್ತಿಯೋರ್ವರಿಗೆ ಶಿವಮೊಗ್ಗ ಪಶ್ಚಿಮ ಸಂಚಾರಿ ಠಾಣೆ ಪೊಲೀಸರ ನೆರವಿನಿಂದ ಮತ್ತೆ ಬಾಕ್ಸ್ ಸದರಿ ವ್ಯಕ್ತಿಗೆ ದೊರಕಿದ ಘಟನೆ ನಡೆದಿದೆ. ಶಿವಮೊಗ್ಗದ ಪವನ್ ಎಂಬುವರೇ ಬಾಕ್ಸ್ನ ಮಾಲೀಕರಾಗಿದ್ದಾರೆ. ಇವರು ಕಡೂರಿನಿಂದ ಶಿವಮೊಗ್ಗಕ್ಕೆ ಬಾಡಿಗೆ ಕಾರಿನಲ್ಲಿ ಆಗಮಿಸಿದ್ದರು. ಈ ವೇಳೆ ಕಾರಿನ ಡಿಕ್ಕಿಯಲ್ಲಿಟ್ಟಿದ್ದ ಬಾಕ್ಸ್ ತೆಗೆದುಕೊಳ್ಳುವುದನ್ನು ಮರೆತಿದ್ದರು. ಮನೆಗೆ ಹಿಂದಿರುಗಿದ ನಂತರ ಬಾಕ್ಸ್ ಕಾರಿನಲ್ಲಿಯೇ ಮರೆತಿರುವುದು ಅವರ ಗಮನಕ್ಕೆ ಬಂದಿದೆ. ತಕ್ಷಣವೇ ಅವರು ಪಶ್ಚಿಮ ಟ್ರಾಫಿಕ್ ಪೊಲೀಸರ ಗಮನಕ್ಕೆ ತಂದಿದ್ದರು. ಆದರೆ ಕಾರಿನ ನೋಂದಣಿಯ ಸಂಖ್ಯೆಯ ವಿವರ ಅವರಿಗೆ ಗೊತ್ತಿರಲಿಲ್ಲ. ಕಾರಿನ ಬಣ್ಣ, ಸಮಯ, ಮಾರ್ಗದ ಆಧಾರದ ಮೇಲೆ ಸಿಸಿ ಕ್ಯಾಮೆರಾ ದೃಶ್ಯಾವಳಿ ವೀಕ್ಷಿಸಿದ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ತಿರುಮಲೇಶ್ ಮತ್ತವರ ಸಿಬ್ಬಂದಿಗಳಾದ ಪ್ರವೀಣ್ ಪಾಟೀಲ್, ಶಂಕರಲಿಂಗ ಅವರು ಕಾರನ್ನು ಪತ್ತೆ ಹಚ್ಚುವಲ್ಲಿ ಸಫಲರಾಗಿದ್ದರು. ಕಾರಿನ ಡಿಕ್ಕಿಯಲ್ಲಿದ್ದ ಬಾಕ್ಸ್ ಪಡೆದು ಅದನ್ನು ಮಾಲೀಕ ಪವನ್ ಅವರಿಗೆ ಹಿಂದಿರುಗಿಸಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ತಿರುಮಲೇಶ್ ಮತ್ತವರ ಸಿಬ್ಬಂದಿಗಳ ಕ್ಷಿಪ್ರ ನೆರವಿನ ಹಸ್ತಕ್ಕೆ ಪವನ್ ಅವರು ಧನ್ಯವಾದ ಅರ್ಪಿಸಿದ್ದಾರೆ.
ಕೆಲಸದ ನಿಮಿತ್ತ ಚಿಕ್ಕಮಗಳೂರಿಗೆ ಹೋಗಿದ್ದೆ. ಚಿಕ್ಕಮಗಳೂರಿಂದ ವಾಪಸ್ ಬರ್ತಾ ನಾನು ಕಡೂರಲ್ಲಿ ಒಂದು ಕ್ಯಾಬ್ ಬಂದು ಸೀಟ್ ಹಾಕ್ಕೊಂಡು ಬಂದ್ರು ಅವರು. ಅದರಲ್ಲಿ ನಾನು ಕ್ಯಾಬಲ್ಲಿ ಬರ್ತಾ ನಾನು ಇಲ್ಲಿ ಚಿಕ್ಕಮ ಶಿವಮೊಗ್ಗಕ್ಕೆ ಬಂದು ಇಳಿದಾಗ ನಾನು ಒಂದು ಲಗೇಜ್ ಡಿಕ್ಕಿಯಲ್ಲೇ ಇಟ್ಟು ಮರೆತು ಹಾಗೆ ಇಳ್ ಇಳ್ಕೊಂಡು ಹೋಗ್ಬಿಟ್ಟಿದ್ದೆ. ಅವತ್ತು ರಾತ್ರಿ ಆದ್ದರಿಂದ ಮನೆಗೆ ಹೋದ್ಮೇಲೆ ಗೊತ್ತಾಯಿತು ನನ್ನೊಂದು ಬ್ಯಾಗ್ ಮಿಸ್ ಇದೆ ಅಂತಂದು. ರಾತ್ರಿ ಆದ್ದರಿಂದ ನಾನು ಏನು ಮಾಡಲಿಕ್ಕಾಗಿಲ್ಲ. ಮಾರನೇ ದಿವಸ ಬಂದು ಇಲ್ಲಿ ಸಂಚಾರಿ ಠಾಣೆಯಲ್ಲಿ ನಾನು ಇನ್ಫಾರ್ಮ್ ಮಾಡಿದೆ sir. Tirumalesh sir, P S I Tirumalesh sir ಹತ್ರ ಇಲ್ಲಿ ಸಿಬ್ಬಂದಿಯವರು ಕಳಿಸಿದ್ರು ನನಗೆ. ಅವರು ಪ್ರವೀಣ್ ಪಾಟೀಲ್ ಸರ್ ಹತ್ರ ಸ್ಮಾರ್ಟ್ ಸಿಟಿಗೆ ಹತ್ರ ಕರ್ಕೊಂಡು ಹೋದೆ. ಅದರಲ್ಲಿ ಡಾಕ್ ನಂದು ಕಂಪ್ನಿ ಡಾಕ್ಯುಮೆಂಟ್ಸ್ ಆ ಬಾಕ್ಸಲ್ಲಿ ಮತ್ತು ಕೆಲವು ಸ್ಟೇಷ್ನರಿ ಐಟಮ್ಸ್, ನನ್ನ ಪರ್ಸನಲ್ ಡಾಕ್ಯುಮೆಂಟ್ಸು, ಒಂದು ಇಪ್ಪತ್ತು ಸಾವಿರ ಅಮೌಂಟ್ ಇತ್ತು ಸರ್ ಹತ್ರ. ಎಲ್ಲನೂ ನಂಗೆ ಹ್ಯಾಂಡ್ ಓವರ್ ಆಗಿದೆ, ಸಿಕ್ಕಿದೆ.
ನೇಮ್?
ವಿತಿನ್ ಟ್ವೆಲ್ ಅವರ್ಸಲ್ಲಿ ಸಿಕ್ಕಿದೆ.